ನೋಮಾಡ್ ಕ್ಯಾಪಿಟಲಿಸ್ಟ್ ಪಾಸ್ಪೋರ್ಟ್ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ವಿಶ್ವದ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ಗಳ ಪಟ್ಟಿಯಲ್ಲಿ ಭಾರತ ನೂರ ತೊಂಬತ್ತೊಂಬತ್ತು ದೇಶಗಳಲ್ಲಿ ಹಿಂದಿನ ವರ್ಷದ ನೂರ ನಲವತ್ತೇಳನೇ ಸ್ಥಾನದಿಂದ ನೂರ ನಲವತ್ತೆಂಟನೇ ಸ್ಥಾನಕ್ಕೆ ಕುಸಿದಿದೆ. ಹೌದು, ತೆರಿಗೆ ಮತ್ತು ವಲಸೆ ಸಲಹಾ ಸಂಸ್ಥೆ ನೋಮಾಡ್ ಕ್ಯಾಪಿಟಲಿಸ್ಟ್ ಪ್ರತಿ ವರ್ಷ ಪ್ರಕಟಿಸೋ ಸೂಚ್ಯಂಕವನ್ನ ಈ ವರ್ಷವೂ ಕೂಡ ಪ್ರಕಟ ಮಾಡಿದೆ. ವೀಸಾ ಮುಕ್ತ ಪ್ರಯಾಣ, ತೆರಿಗೆ, ಜಾಗತಿಕ ದೃಷ್ಟಿಕೋನ, ದ್ವಿಪೌರತ್ವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ ಈ ಐದೂ ಮಾನದಂಡಗಳ ಆಧಾರದಲ್ಲಿ ಪ್ರತಿ ದೇಶದ ಪಾಸ್ಪೋರ್ಟ್ಗೆ ಶ್ರೇಯಾಂಕವನ್ನ ನಿರ್ಧಾರ ಮಾಡುತ್ತೆ. ಭಾರತ ಒಟ್ಟು ನಲವತ್ತೇಳು ಪಾಯಿಂಟ್ ಐದು ಅಂಕಗಳೊಂದಿಗೆ ಪೂರ್ವ ಆಫ್ರಿಕಾದ ಕೋಮೋರಸ್ನೊಂದಿಗೆ ನೂರ ನಲವತ್ತೆಂಟನೇ ಸ್ಥಾನವನ್ನು ಹಂಚಿಕೊಂಡಿದೆ. ಕಳೆದ ವರ್ಷ ಅದು ಮೊಜಾಂಬಿಕ್ ಜೊತೆಗೆ ನೂರ ನಲವತ್ತೇಳನೇ ಸ್ಥಾನವನ್ನು ಹಂಚಿಕೊಂಡಿತ್ತು. ಐರಿಷ್ ನಾಗರಿಕರು ಐರೋಪ್ಯ ಒಕ್ಕೂಟದಾದ್ಯಂತ ಮತ್ತು ವಿಶೇಷವಾಗಿ ಬ್ರಿಟನ್ನಲ್ಲಿ ಮುಕ್ತವಾಗಿ ವಾಸವಾಗಿರೋ ಮತ್ತು ಕೆಲಸ ಮಾಡೋ ಹಕ್ಕನ್ನ ಹೊಂದಿರೋದ್ರಿಂದ ಐರ್ಲೆಂಡ್ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ ಶ್ರೇಯಾಂಕಕ್ಕೆ ಭಾಜನ ಆಗಿದೆ. Switzerland, Greece, Portugal, Malta, Italy ಮತ್ತು Luxembourg, Finland, Norway, U A E, New Zealand ಮತ್ತು ಐಸ್ಲ್ಯಾಂಡ್ ಐರ್ಲೆಂಡ್ ನಂತರದ ಸ್ಥಾನಗಳಲ್ಲಿದ್ದಾವೆ. ಅಮೆರಿಕ ಯುರೋಪಿನ ಸ್ಯಾನ್ ಮರಿನೋ ಜೊತೆಗೆ ಪಟ್ಟಿಯಲ್ಲಿ ನಲವತ್ತೈದನೇ ಸ್ಥಾನವನ್ನು ಹಂಚಿಕೊಂಡಿದೆ. ಪಾಕಿಸ್ತಾನ, ಇರಾಕ್, ಎರಿಟ್ರಿಯಾ, ಯೆಮೆನ್ ಮತ್ತು ಅಫ್ಘಾನಿಸ್ತಾನ ಪಟ್ಟಿಯ ತಳಮಟ್ಟದಲ್ಲಿ ನೂರ ತೊಂಬತ್ತೈದರಿಂದ ನೂರ ತೊಂಬತ್ತೊಂಬತ್ತನೇ ಸ್ಥಾನಗಳಲ್ಲಿದೆ. ಜನವರಿಯಲ್ಲಿ ಭಾರತದ passport International Air Transport Association ದತ್ತಾಂಶಗಳ ಆಧಾರದಲ್ಲಿ ದೇಶಗಳ ಮೌಲ್ಯಮಾಪನ ನಡೆಸೋ ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಎಂಬತ್ತರಿಂದ ಎಂಬತ್ತೈದನೇ ಸ್ಥಾನಕ್ಕೆ ಕುಸಿದಿತ್ತು.